ಇಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುವಂಥ ಬ್ರೇಕ್ಫಾಸ್ಟ್ ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೋ ಅಷ್ಟೇ ಹೆಲ್ದಿಯಾಗಿ ಟೇಸ್ಟಿಯಾಗಿರುವಂಥ ಒಂದು high protein breakfast recipe. Hi friends, ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ವೆಜಿಟೇರಿಯನ್ಸಿಗೆ ಪ್ರೋಟೀನ್ ಅಂಶ ಹೆಚ್ಚಾಗಿ ಸಿಗೋದು ಬೇಳೆಕಾಳುಗಳಿಂದ. ಇವತ್ತು ಮೂರು ಥರವಾದ ಬೇಳೆನ ಬಳಸಿ ನುಚ್ಚಿನುಂಡೆನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಹಾಗೆ ಸ್ಪೈಸಿಯಾಗಿರುವಂಥ ರೆಸಿಪಿ ಇದು. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ನಾನಿದಕ್ಕೆ ಒಂದು ಕಪ್ನಲ್ಲಿ ತೊಗರಿಬೇಳೆ, ಒಂದು ಕಪ್ ಕಡಲೆಬೇಳೆ, ಹಾಗೆ ಒಂದು ಕಪ್ ಹೆಸರುಬೇಳೆನ ತಗೊಂಡಿದ್ದೀನಿ. ನೀವು ಯಾವ ಕಪ್ನಲ್ಲಿ ಮೆಷರ್ ಮಾಡ್ತೀರೋ ಅದೇ ಕಪ್ನಲ್ಲಿ ಮೂರನ್ನು ಸಮವಾಗಿ ತಗೋಬೇಕು. ಈಗ ಮೂರು ಬೇಳೆನೂ ಒಂದು ಬೌಲಿಗೆ ಹಾಕ್ಕೊಂಡು ಒಂದೆರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳೆದಾದ ಮೇಲೆ ಎರಡರಿಂದ ಮೂರು ಗಂಟೆ ನೆನೆಸಿಡಬೇಕು. ನೀವು ಬೆಳಗ್ಗೆ ತಿಂಡಿಗೆ ಈ ಬ್ರೇಕ್ಫಾಸ್ಟ್ನ ರೆಡಿ ಮಾಡಬೇಕು ಅಂದರೆ ರಾತ್ರಿ ನೆನೆಸಿಟ್ರೂ ಚೆನ್ನಾಗಿ ನೆಂದಿರತ್ತೆ. ಈ ಥರ ನೆಂದರೆ ಸಾಕು. ಈಗ ನೀರು ನೀರಿನಂಶ ಸೇರಿಸ್ದಲೇ ಬರೀ ಬೇಳೆನ ಮಾತ್ರ ಒಂದು ಮಿಕ್ಸರ್ಗೆ ಹಾಕ್ಕೊಂಡು ತರಿತರಿಯಾಗಿ ರುಬ್ಕೋಬೇಕು. ನೀವು ಇದನ್ನು ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿ ಕೂಡ ಹಾಕ್ಬೋದು. ನೀರು ಸೇರಿಸಿ ಜಾಸ್ತಿ ಒದ್ದೆ ಒದ್ದೆ ಆದರೆ ನುಚ್ಚಿನುಂಡೆ ಕಟ್ಟಕ್ಕೆ ಬರಲ್ಲ. ರುಚಿಗೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ತರ್ತರಿಯಾಗಿ ರುಬ್ಕೊಂಡಾದ್ಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಜೀರಿಗೆ, ಜೀರಿಗೆನ ನಾನಿಲ್ಲಿ ಹುರಿದಿಲ್ಲ, ಹಸಿ ಜೀರಿಗೆನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ಈಗ ಹಸಿ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಳ್ಳೋದ್ರಿಂದ ನುಚ್ಚಿನುಂಡೆ ಸಾಫ್ಟಾಗಿ ಆಗತ್ತೆ, ಹಾಗೆ ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ.
ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ಇದಕ್ಕೆ ಸಬ್ಬಸಿಗೆ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಬೋದು. ಯಾವ ಫ್ಲೇವರಲ್ಲಿ ನುಚ್ಚಿನುಂಡೆ ಮಾಡ್ಕೋಬೇಕು ಅಂತಿದ್ದೀರೋ ಆ ಸೊಪ್ಪನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಅಥವಾ ಹಸಿದೇನೆ ಹಾಕ್ಬೋದು. ಹಸಿರು ಮೆಣಸಿನ್ಕಾಯಿನ ರುಬ್ಬೋಕೆ ಹಾಕ್ದಲೇ ಇದ್ದರೆ ಸಣ್ಣದಾಗಿ ಹೆಚ್ಚಿ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನ ರುಬ್ಬಕ್ಕೆ ಬಳಸ್ದಲೇ ಇದ್ದರೆ ಈ ಥರ ಮಿಕ್ಸ್ ಮಾಡ್ಕೊಂಡು ಕೂಡ ಹಾಕ್ಬೋದು. ಆಗ ಬಾಯಿಗೆ ಸಿಗ್ತಾ ಇದ್ದರೆ ಸ್ಪೈಸಿಯಾಗಿ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಬ್ಬಬೇಕಾದ್ರೆ ತುಂಬ ನೀರು ಹಾಕಿದ್ರೆ ಹಿಟ್ಟು ನೀರು ನೀರಾಗಿ ಉಂಡೆ ಕಟ್ಟೋಕೆ ಬರಲ್ಲ. ನೀರು ಹಾಕ್ದಲೇ ತರಿ ತರಿಯಾಗಿ ರುಬ್ಕೊಂಡ್ರೆ ಗಟ್ಟಿಯಾಗಿರುತ್ತೆ. ನೋಡಿ, ಈ ಥರ ಉಂಡೆ ಹಿಡಿದಾಗ ಶೇಪ್ ಇಟ್ಕೊಳ್ಳುತ್ತೆ. ನಾನು ಇಡ್ಲಿ ಪ್ಲೇಟಲ್ಲಿ ಹಾಗೆ ಸ್ಟೀಮರಲ್ಲಿ ಎರಡರಲ್ಲೂ ನುಚ್ಚಿನುಂಡೆನ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಡ್ಲಿ ಪ್ಲೇಟ್ ಹಾಗೆ ಸ್ಟೀಮರ್ ಪ್ಲೇಟಿಗೆ ಎಣ್ಣೆ ಸವರಿ ಇಟ್ಕೊಳ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ನುಚ್ಚಿನುಂಡೆ ಬ್ಯಾಟರ್ ಪ್ಲೇಟ್ಗೆ ಅಂಟ್ಕೊಳ್ಳೋದಿಲ್ಲ. ಎಣ್ಣೆ ಬದಲು ತುಪ್ಪನಾದರೂ ಬಳಸ್ಬೋದು. ಇಡ್ಲಿ ಪ್ಲೇಟಲ್ಲಿ ನುಚ್ಚಿನುಂಡೆನ ಮಾಡ್ಕೊಳ್ತಾ ಇದ್ದರೆ ಸೈಜ್ ಸ್ವಲ್ಪ ಪುಟ್ ಪುಟ್ಟದಾಗಿ ಮಾಡಬೇಕಾಗತ್ತೆ. ಯಾಕೆಂದರೆ ಒಂದು ಇಡ್ಲಿ ಪ್ಲೇಟ್ ಮೇಲೆ ಮತ್ತೊಂದು ಇಡ್ಲಿ ಪ್ಲೇಟ್ ಇಟ್ಟಾಗ ತಾಕಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣ ಸೈಜ್ನಲ್ಲಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಸೈಜಲ್ಲಿ ಮಾಡಿಕೊಂಡ್ರೆ ಮೇಲ್ಗಡೆ ಪ್ಲೇಟಿಗೆ ತಾಕಲ್ಲ, ಶೇಪ್ ಚೆನ್ನಾಗಿ ಬರುತ್ತೆ. ಒಂದು ಇಡ್ಲಿ ಮೌಲ್ಡಲ್ಲಿ ಎರಡೆರಡು ನುಚ್ಚಿನುಂಡೆನ ಮಾಡ್ಕೋಬೋದು. ಹೈ ಪ್ರೋಟೀನ್ ಡಯಟ್ನ ಫಾಲೋ ಮಾಡ್ತಾ ಇರೋರಿಗೆ ಕೂಡ ಈ ಬ್ರೇಕ್ಫಾಸ್ಟ್ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮೂರು ಥರವಾದ ಬೇಳೆನ ಬಳಸಿ ಮಾಡ್ತಾ ಇರೋದ್ರಿಂದ ಪ್ರೋಟೀನ್ ರಿಚ್ breakfast recipe ಅಂತ ಹೇಳ್ತೀನಿ.
ನೋಡಿ, ಗಟ್ಟಿಯಾಗಿರೋದಕ್ಕೆ ತುಂಬ ಚೆನ್ನಾಗಿ ಶೇಪ್ನ ಹಿಟ್ಕೊಳ್ತಾ ಇದೆ. ಸ್ಟೀಮರ್ ಪ್ಲೇಟಲ್ಲಿ ನುಚ್ಚಿನುಂಡೆನ ಮಾಡೋದಾದರೆ ಸ್ವಲ್ಪ ಸೈಜ್ ದಪ್ಪ ದಪ್ಪಕ್ಕೆ ಮಾಡ್ಕೋಬೋದು. ಇಡ್ಲಿ ಪ್ಲೇಟಲ್ಲಿ ಮಾಡೋದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡ್ಕೋಬೋದು. ತುಂಬ ದೊಡ್ಡ ದೊಡ್ಡ ಸೈಜ್ ಮಾಡಿಕೊಂಡ್ರೆ ಒಳಗಿನ ಪೋರ್ಷನ್ ಬೇಯೋದಿಲ್ಲ, ಹಿಟ್ಟಿಟ್ಟು ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ. ಒಂದ್ರ ಮೇಲೆ ಒಂದಿಟ್ಟರೆ ಅಂಟ್ಕೊಂಡಿರುವಷ್ಟು ಜಾಗ ಮೆತ್ತ ಮೆತ್ತಗಾಗ್ಬಿಡತ್ತೆ, ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಸೆಪ್ರೇಟಾಗಿ ಇಟ್ಕೊಂಡು ಬೇಯಿಸ್ಕೋಬೇಕು. ಈಗ ಸ್ಟೀಮರಲ್ಲಿ ಮಾಡೋದಕ್ಕೆ ಸ್ವಲ್ಪ ಪಾತ್ರೆಗೆ ನೀರು ಹಾಕಿ ಸ್ಟೀಮರ್ ಪ್ಲೇಟ್ನ ಇಟ್ಟು ಲಿಡ್ ಕ್ಲೋಸ್ ಮಾಡಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಹದಿನೈದು ನಿಮಿಷನೇ ಸಾಕು. ಸ್ವಲ್ಪ ಬೆಂದಿಲ್ಲ ಅಂತ ಅಂದರೆ ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೋಬೋದು. ಈಗ ಇಡ್ಲಿ ಪ್ಲೇಟಲ್ಲಿ ಮಾಡೋದಕ್ಕೆ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕಿ ಇಡ್ಲಿ ಪ್ಲೇಟ್ನೆಲ್ಲ ಇಟ್ಕೊಂಡು ಮಾಮೂಲಿ ಇಡ್ಲಿ ಮಾಡ್ತೀವಲ್ಲ ಹಾಗೆ ಲಿಡ್ ಕ್ಲೋಸ್ ಮಾಡಿ ವೆಯ್ಟ್ ಹಾಕ್ದಲೇ ಒಂದು ಕಪ್ನ ಮುಚ್ಚಿಬಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕು. ನಾನಿಲ್ಲಿ ಕರೆಕ್ಟಾಗಿ ಹದಿನೈದು ನಿಮಿಷನೇ ಬೇಯಿಸಿದ್ದೀನಿ. ನುಚ್ಚಿನುಂಡೆ ರೆಡಿ ಆಗುವಷ್ಟರಲ್ಲಿ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕೆ ಕಾಯಿ ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನ್. ಹಸಿರುಮೆಣಸಿನ್ಕಾಯಿ, ಕಡಲೆ ಹಾಗೆ ಕರಿಬೇವಿನ ಹುರಿದಿಟ್ಕೊಂಡಿದ್ದೀನಿ. ಈಗ ತರಿತರಿಯಾಗಿ ಕಾಯಿ ಚಟ್ನಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಹದಿನೈದು ನಿಮಿಷಕ್ಕೆ ಸ್ಟವ್ ಆಫ್ ಮಾಡಿದ್ದೆ. ಈಗ ಬೆಂದಿದೆಯಾ ಅಂತ ನೋಡೋಣ. ಫೋರ್ಕ್ ಅಥವಾ ಟೂತ್ಪಿಕ್ ಅಥವಾ ಈ ಥರ ಚಾಕುನಲ್ಲಿ ಈ ಥರ ಪ್ರೆಸ್ ಮಾಡಿದಾಗ ಅಂಟ್ಕೊಳ್ದಲೇ ಬಂದರೆ ಕರೆಕ್ಟಾಗಿ ಬೆಂದಿದೆ ಅಂತ. ಕುಕ್ಕರ್ ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ಇದು ಕೂಡ ಫಿಫ್ಟೀನ್ ಮಿನಿಟ್ಸ್ ಬೇಯಿಸಿರೋದು. ಕುಕ್ಕರ್ ಲಿಡ್ ಓಪನ್ ಮಾಡಿದ್ರೆ ಮನೆ ಎಲ್ಲ ಘಮ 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 ಅಂತ ಇರುತ್ತೆ, ಅಷ್ಟು ಮಸಾಲೆ ಫ್ಲೇವರ್ಸ್ ಎಲ್ಲ ಹರಡ್ಕೊಳ್ಳುತ್ತೆ. ನೋಡಿ, ನುಚ್ಚಿನುಂಡೆ ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ?
ನೆನೆಸೋ ಟೈಮ್ ಬಿಟ್ಟರೆ ಬಾಕಿ ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಂಡು ಬಿಡ್ಬೋದು. ಸೋಡಾ ಬಳಸೋ ಅವಶ್ಯಕತೆ ಇಲ್ಲ. ಆದ್ರೂ ಸಾಫ್ಟಾಗಿ ತುಂಬ ರುಚಿಯಾಗಿ ರೆಡಿಯಾಗುವಂಥ ಬ್ರೇಕ್ಫಾಸ್ಟ್. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಅಷ್ಟೇ ಟೇಸ್ಟಿಯಾಗಿರುತ್ತೆ. ಕೇವಲ ಹದಿನೈದು ನಿಮಿಷ ಬೇಯಿಸಿದ್ರೂ ಕೂಡ ಒಳಗಡೆ ಎಲ್ಲ ಈವನ್ ಆಗಿ ಬೆಂದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಕಾಯಿ ಚಟ್ನಿ ಜೊತೆಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಚಟ್ನಿ ಇಲ್ಲ ಅಂದರೆ ನೀವು ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಹಾಕಿದರೆ ಬರೀ ತುಪ್ಪ ಅಥವಾ ಮೊಸರು ಜೊತೆಗೆ ಕೂಡ ಈ ಬ್ರೇಕ್ಫಾಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದಾಗಿತ್ತು ಇವತ್ತಿನ ನನ್ನ high protein breakfast recipe. Video ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇರ್ತೀನಿ. Thank you for watching. See you.